ಹನ್ನೆರಡು ಜನ ಸದಸ್ಯರಿರುವ ಗ್ರಾಮದಲ್ಲಿ ಇಲ್ಲ ಅಭಿವೃದ್ಧಿ ಕಾರ್ಯ, ಅವ್ಯವಸ್ಥೆಯ ಆಗರವಾದ ಹಲಕರ್ಟಿ ಗ್ರಾಮ. ಅಧ್ಯಕ್ಷರ ನಿರ್ಲಕ್ಷ್ಯವೇ ಈ ದುರ್ಗತಿಗೆ ಕಾರಣ, ಸದಸ್ಯರ ಆಕ್ರೋಶ.
ಹಲಕರ್ಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿ ಡಿ ಅವರು ಒಬ್ಬರು ಒಂದು ಕೆಲಸ ಮಾಡ್ತಾಯಿಲ್ಲ. ನಾವು ಮೆಂಬರ್ಗಳು ಎಷ್ಟು ಹೇಳಿದ್ರು ಒಬ್ಬರು ರೆಸ್ಪಾನ್ಸ್ ತಗೋತಾ ಇಲ್ಲ. ಅಧ್ಯಕ್ಷರು ಫೋನ್ ಮಾಡಿದ್ರೆ ಅವ್ರ ತಂದೆಯರಿಗೆ ಮಾತಾಡಂತಾರೆ, ತಂದೆಯರಿಗೆ ಹಚ್ಚಿದ್ರೆ ಪಿ ಡಿ ಒಗಳು ಬರ್ತಾಯಿಲ್ಲ. ಈಗ ಒಂದು ವರ್ಷ ನಿಂತು ಮೂರ್ನಾಲ್ಕು ಜನ ಪಿ ಡಿ ಒಗಳು ಚೇಂಜ್ ಆಗ್ತಾ ಇದ್ದಾರೆ.
ಯಾಕೆ?
ಒಬ್ಬರು ಒಬ್ಬರು ಪಿ ಡಿ ಒಗಳಿಗೆ ಅಡ್ಜಸ್ಟ್ ಆಗ್ತಾಯಿಲ್ಲ ಅಧ್ಯಕ್ಷರು. ಮತ್ತು ಇದೇ ರೀತಿ ಗ ಊರಾಗೆಲ್ಲ ನಾಲಿಗಳು, ಲೈಟು, ಆಮೇಲೆ ಚರಂಡಿಗಳು ಎಲ್ಲ ರೀತಿ ಪ್ರಾಬ್ಲಮ್ ಆಗ್ಯಾವ.
ಈ ಗ್ರಾಮದಲ್ಲಿ ಒಟ್ಟು ಹನ್ನೆರಡು ಜನ ಚುನಾಯಿತ ಪ್ರತಿನಿಧಿಗಳು ಇದ್ದಾರೆ. ಆದರೂ ಕೂಡ ಮೂಲಭೂತ ಸೌಕರ್ಯಗಳು ಸಿಗದೆ ಗ್ರಾಮಸ್ಥರು ನಿತ್ಯ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಗ್ರಾಮದಲ್ಲಿ ಅಭಿವೃದ್ಧಿ ಕಾಣದೇ ಇರೋದಕ್ಕೆ ಪಂಚಾಯಿತಿ ಅಧ್ಯಕ್ಷರ ದಿವ್ಯ ನಿರ್ಲಕ್ಷ್ಯವೇ ಮುಖ್ಯ ಕಾರಣವಾಗಿದೆ ಅಂತ ಗ್ರಾಮ ಪಂಚಾಯಿತಿಯ ಸದಸ್ಯರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಮತ್ತೆ ಮಾಡಲ್ಲ ನೀರಿಂದ ಅನ್ಕರ ಏನು ಹೇಳ್ಬೇಕು, ಯಾರಿಗೆ ಹೇಳ್ಬೇಕು? ಪಂಚಾಯತ್ಗಳಿಗೆ ಮೆಂಬರ್ಗಳಿಗೆ ಹೇಳ್ಬೇಕು. ಹಾಂ, ಏನು ನೀರೇ ಬರಲ್ಲ ರೀ.
ಹಾಂ, ಹೇಳ್ರಿ, ಏನಾಗ್ಯದ ರೀ?
ಒಂದಿನ ಬಂದ್ರಂದ್ರೆ ಎಂಟು ದಿನ ತನ ಕದಾಯ್ತು ಕಿದಾಯ್ತು, ಕ ಮೋಟ್ರ್ ಸುಡಿತು ಕದ ಸುಡಿತು ಇದೇ ಹೇಳ್ತಾರೆ ನೋಡು.
ಹ್ಞೂ.
ಅರೆದವ್ರು ಎಲ್ಲೇನೋ ನಾಲ್ಕು ಕೊಡ್ತಾರೆ. ನಮ್ಮಂಥವ್ರು ಯಾವ್ದು ನಡಿಲಕ್ಕೆ ಬರ್ಲಾರ್ದವ್ರು ಎಲ್ಲಿಗೆ ಹೋಗ್ಬೇಕು ನಾವು?
ಎಷ್ಟು ದಿನ ಆಯ್ತು ರೀ?
ಹಾಂ,
ಎಷ್ಟು ದಿನ ಆಯ್ತು ನೀರು ಬರ್ಲಾರ್ದು?
ಈಗ ಮತ್ತೆ ಐದಾರು ದಿನ ಆಗಿತ್ತು ಮಾಡ್ಯಾರಂತ, ಇವತ್ತು ಬಂದವ ಬಂದವ ಇವತ್ತ
ಹ್ಞೂ. ಇಲ್ಲ, ಎಲ್ಲ ಪೈಪ್ಗಳು ಒಡೆದವಲ್ಲ, ಇವೇ ನೀರು ನಾಲಿ ನೀರೆಲ್ಲ ಅದ್ರೊಳಗೆ ಹೋಗ್ತಾವಲ್ಲ.
ಅಂತ ಮಾಡ್ಯಾರಂತ. ಮತ್ತು ಇವತ್ತೇನ
ಇವು ನಾಲಿ ಹೊಡೆದದಲ್ಲ ನೀರು, ನಾಲಿ ಹೊಡೆದು.
ನಾಲಿ ನೀರು ಒಳಗೆ ಹೋಗ್ತಲ್ಲ, ಅವೇ ನೀರು ಕುಡಿತೀರಿ?
ಹ್ಞೂ, ಮತ್ತು ಅವೇ ನೀರು ಕುಡಿಯಲ್ಲ. ಮತ್ತು ಅಲ್ಲಿ ಮಾಡ್ಬೇಕಲ್ಲ, ಮಾಡಿ ಅಲ್ಲಿ ಮಾಡ್ಲಕ್ಕ ನೀನು ಹಚ್ತಾರ ದೌಡ. ಎಂಟು ದಿನ ತನ ನಾಲ್ಕು ದಿನ ತನ ಆಟೇ ಬಿಡ್ತಾರೆ.
ಚಿತ್ತಾಪುರ ತಾಲೂಕಿನ ಸುಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಹಲಕರ್ಟಿ ಗ್ರಾಮದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ವಾಸವಾಗಿದ್ದಾರೆ. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು ಹನ್ನೆರಡು ಜನ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಇದ್ದಾರೆ. ಆದರೂ ಸಹಿತ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ಚರಂಡಿಗಳ ಸರಿಯಾದ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರು ಪ್ರತಿನಿತ್ಯ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
ಕರ್ಕೊಂಡೆ ಹೋಗಿಲ್ರಿ, ದವಂತಿಗೆ ಹೋಗಿಲ್ಲ. ಎದ್ರ ಮೇಲೆ ಬದುಕ್ಬೇಕಪ್ಪ ಯಪ್ಪ ನಾವು? ಮಾಡೋದೇ ಈಗ ಮನ್ಯಾಗ ಯಾರು ಇಲ್ರಿ, ತಂದು ಹಾಕ್ರಲ್ಲ ಬಂದ್ ಹಾಕ್ರಲ್ಲ, ಎದ್ರ ಮೇಲೆ ಬದುಕ್ಬೇಕ್ರಿ? ಹಿಂಗೆ ಸತ್ತು ಹೋಗ್ಬೇಕ್ರಿ. ಸರ್ಕಾರ ಬದುಕ್ಲಿಕ್ಕಂದ್ರೆ ಯಾರು ಮಾಡ್ಬೇಕ್ರಿ ನಮ್ಗೆ? ಯಾರು ತಂದು ಹಾಕ್ಬೇಕಪ್ಪ ಯಪ್ಪ ನಾವು? ದವಂತಿಗೆ ಹಚ್ಚಿರಿ ಉದಯ ದವಂತಿ.
ಎಷ್ಟು ದಿನ ಆಯ್ತು ರೀ?
ಈ ವರ್ಷ ಏನು ಇಲ್ರಿ.
ಹ್ಞೂ.
ಈ ವರ್ಷ ದವಂತಿಗೆ ಕರ್ದಲ್ಲ, ನಾವು ಹೋಗಿಲ್ಲಪ್ಪ ಯಪ್ಪ.
ಹ್ಞೂ.
ನಮಗೆ ಹೊಟ್ಟೆ ಎದ್ರ ಮೇಲೆ ನಡೀತದಪ್ಪ ಯಪ್ಪ? ಮನ್ಯಾಗ ಇದ್ದಾರ ಗಂಡಸರು ಸತ್ತು ಹೋಗ್ಯಾರ, ಮಕ್ಕಳ ಬೆಂಗ್ಳೂರಿಗೆ ಹೋಗ್ಯಾರ, ಅದ್ರ ಮೇಲೆ ಬದುಕ್.
ಏನು ರೀ ನಮ್ಮ ಏನು ಕಾ ಹೆಸ್ರೇ ಇಲ್ಲ ಅಂತಂದ್ರೆ ಹೋಗಿಲ್ಲ ನೋಡಿರಿ ನಾವು.
ಹ್ಞೂ.
ಪಾತ್ರೆ ಹೋಗಿದ್ದೆವು, ರೊಕ್ಕನೇ ಬಂದಿಲ್ಲ.
ಹಾಂ.
ಹ್ಞೂ, ಅದು ಬಿಟ್ಟೇ ಬಿಟ್ಟಿವಿ ಸುಮ್ಮನೆ.
ಎಷ್ಟು ದಿನದ ರೊಕ್ಕ ಬಂದಿಲ್ಲ ರೀ ನಿಮಗೆ?
ಅದು ಪೂರಾ ಒಂದು ತಿಂಗಳು ದೀಡ್ ತಿಂಗಳು ಹೋಗೀನಿ ರೀ. ಅಲ್ಲಿ ಬಾ ಬಿಟ್ಟೆ ಒಂಚೂರು.
ಹ್ಞೂ.
ಅದು ಆಪ್ರೇಷನ್ ಆಯಿತು, ಬಿಟ್ಟೆ. ಈ ಬೇರೆ ಅನ್ಕರ್ ಮತ್ತು ಹೆಸ್ರೇ ಬಂದಿಲ್ಲ ಅಂದ್ಮೇಲೆ ಎದಕ್ಕೆ ಹೋಗಲ್ಲ ಅಂದು ಹೋಗಿಲ್ಲ.
ಇನ್ನು ಗ್ರಾಮದ ಪ್ರತಿ ವಾರ್ಡ್ಗಳಲ್ಲೂ ಕೂಡ ಉತ್ತಮ ಚರಂಡಿ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಚರಂಡಿಯ ನೀರು ರಸ್ತೆ ಮೇಲೆ ಹರಿದು ಹೋಗ್ತಾ ಇದೆ. ಇದರಿಂದ ರಸ್ತೆ ಯಾವುದು, ಚರಂಡಿ ಯಾವುದು ಅನ್ನೋದು ಗ್ರಾಮಸ್ಥರಿಗೆ ತಿಳಿದಂತಾಗಿದೆ. ಅಲ್ಲದೆ ಇದರಿಂದ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾ ಅಂತ ರೋಗ ಬರುವ ಎಲ್ಲ ಲಕ್ಷಣಗಳು ಕೂಡ ಇವೆ ಎಂಬುದು ಗ್ರಾಮದ ಜನರಲ್ಲಿ ಭಯದ ವಾತಾವರಣವನ್ನೇ ನಿರ್ಮಾಣವಾಗಿದೆ.
ಸಮಸ್ಯೆ ಏನಿಲ್ರಿ, ಅದು ಬೆಡ್ ಹಾಕ್ಬೇಕ್ರಿ ಅದು.
ಹ್ಞೂ, ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ, ಮೆಂಬರ್ಗಳಿಗೆ ಏನು ಹೇಳಿಲ್ಲ?
ಯಾರು ಹೇಳ್ಬೇಕ್ರಿ? ಹೇಳಿದ್ರೆ ಕೇಳಂಗಾರ್ರಿ ಅವ್ರು.
ಹ್ಞೂ.
ಹಾಂ, ಇಲ್ಲಿ ನೋಡ್ಬೇಕು, ಊರಾಗ ಇರ್ತಾರ, ನೋಡ್ಲಕ್ ಬರಲಿಲ್ಲ ಅಂದ್ರೆ ಹೆಂಗೆ?
ಹ್ಞೂ.
ಪಂಚಾಯತಿ ಅಧ್ಯಕ್ಷ ಆಗಿಂದ ಅವರು ನೋಡಲಿಲ್ಲ ಅಂದ್ರೆ ಇನ್ಯಾರು ನೋಡ್ಬೇಕು ಹೇಳಿ? ನಾವು ರೈತರು ನೋಡ್ಕತ ಕೂಡಕ್ ಆತದ? ಹೊಲ್ದಾಗ ಕೆಲಸ ಮಾಡೋದಿರ್ತದ.
ಹ್ಞೂ.
ಹಾಂ,
ಎಷ್ಟು ದಿನ ಹಂಗೆ ಅದ್ರಿ ಅದು?
ಇದು ಸುಮಾರು ಮತ್ತು ಈಗ ಹದಿನೈದು ದಿವಸ ಆಯ್ತು ರೀ ಇದು.
ಹ್ಞೂ.
ಮತ್ತೇನಿಲ್ಲ ರೀ, ಇದು ಮಾಡಿದ್ರೆ ಸಾಕು ನಮಗೆ. ಮತ್ತೇನು ಒಬ್ಬ ಲೈಟ್ಗಳು ಬೇರೆ ಮೋರಿ ಅವು ಚರಂಡಿ ಅವು ಭಾಳ ಹೊಲಸವು ಎಲ್ಲಿದಲ್ಲಿ ಏನು ಮಾಡವಲ್ರಿ.
ಹ್ಞೂ.
ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ರೀ?
ಅಲ್ಲದೆ ಎಲ್ಲೆಂದರಲ್ಲಿ ಕುಡಿಯುವ ನೀರು ಸರಬರಾಜು ಮಾಡುವ ಮುಖ್ಯ ಪೈಪ್ಲೈನ್ನಲ್ಲಿ ಒಡೆದು ಹೋಗಿದೆ. ಚರಂಡಿಯ ನೀರು ಕುಡಿಯುವ ನೀರಲ್ಲಿ ಮಿಶ್ರಣಗೊಂಡ ಪರಿಣಾಮ ಕುಡಿಯಲು ಯೋಗ್ಯವಲ್ಲದಂಥ ಅಶುದ್ಧ ಕುಡಿಯುವ ನೀರು ಸರಬರಾಜಾಗ್ತಾ ಇದೆ ಆ ನಳದಲ್ಲಿ. ಇನ್ನು ಚರಂಡಿಯ ನೀರು ಮಿಶ್ರಿತ ಕಲುಷಿತ ನೀರು ಕುಡಿಯುವುದು ಆ ಗ್ರಾಮಸ್ಥರಿಗೆ ಅನಿವಾರ್ಯವಾಗಿದೆ. ಇದರ ಸಮಸ್ಯೆಗಳ ಬಗ್ಗೆ ಸದಸ್ಯರಿಗೆ, ಅಧ್ಯಕ್ಷರಿಗೆ ತಿಳಿಸಿದರೂ ಸಹಿತ ಯಾವುದೇ ಕಾರ್ಯಗಳನ್ನು ಮಾಡ್ತಾ ಇಲ್ಲ ಎಂಬುದು ಗ್ರಾಮಸ್ಥರು ಅಳಲನ್ನು ತೋಡ್ಕೊಂಡಿದ್ದಾರೆ.
ಈಗ ಸಭೆಗಾರ ಒಂದಿನ ಬೆಳೆಯಲ್ರಿ ಅವ್ರು.
ಹ್ಞೂ.
ಹಾಂ, ಹೆಂಗೆ ಮತ್ತೆ ಯಾರು ಬೆಳಿಬೇಕು?
ರಸ್ತೆ ತುಂಬೆಲ್ಲ ಚರಂಡಿ ನೀರು ಹರಿಯುತ್ತಿರೋದ್ರಿಂದ ರಸ್ತೆಯ ಮೇಲೆ ನಡೆದಾಡುವಂಥ ಸಾರ್ವಜನಿಕರ ಪೈಕಿ ಸುಮಾರು ನಾಲ್ಕೈದು ಜನ ವೃದ್ಧೆಯರು ಕಾಲು ಜಾರಿ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅನೇಕ ಸಲ ವೃದ್ಧೆಯರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಈ ರೀತಿ ಆದರೆ ನಾವು ಹೇಗೆ ನಿರ್ಭಯವಾಗಿ ನಡೆದಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇನ್ನು ಕುಡಿಯುವ ನೀರು ಸರಬರಾಜು ಮಾಡುವಂಥ ಮುಖ್ಯ ಪೈಪ್ಲೈನ್ಗಳು ರಸ್ತೆಗಿಂತಲೂ ಎತ್ತರವಾಗಿ ಅವೈಜ್ಞಾನಿಕವಾಗಿ ಅಳವಡಿಸಿರುವುದರಿಂದ ಅನೇಕ ದ್ವಿಚಕ್ರ ವಾಹನ ಸವಾರರು ಸಹಿತ ಬಿದ್ದು ಗಾಯಗೊಂಡಿರುವಂಥ ಘಟನೆಗಳು ಕೂಡ ನಡೆದಿದ್ದಾವೆ. ಇದ್ರ ಬಗ್ಗೆ ಸವಾರರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಮಾಡಿದ್ದಾರೆ. ವಿಶೇಷ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಗ್ರಾಮದ ತುಂಬೆಲ್ಲ ಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಬಗ್ಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನಾವುಗಳೇ ಖುದ್ದಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ತಿಳಿಸಿದರೂ ಕೂಡ ಅಧ್ಯಕ್ಷರು ಕಲಬುರಗಿಯಲ್ಲಿ ಮನೆ ಮಾಡಿಕೊಂಡು ಪಂಚಾಯಿತಿಗೆ ಬಾರದೆ ಯಾವಾಗ ಒಮ್ಮೆ ಬಂದು ಹೋಗ್ತಾರೆ, ನಾ ಬಂದು ನೋಡ್ತೇನೆ ಮಾಡಿಸ್ತೇನೆ ಅಂತ ಹಾರಿಕೆ ಉತ್ತರವನ್ನು ಹೇಳ್ತಾ ಇದ್ದಾರೆ ಹೊರತು ಇಲ್ಲಿವರೆಗೂ ಬಂದಿಲ್ಲ. ಹೀಗಿರುವಾಗ ಸದಸ್ಯರಾದಂಥ ನಾವುಗಳು ಅನುದಾನ ಇಲ್ಲದೆ ಗ್ರಾಮದ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅಂತ ಹೇಳಬಹುದು. ಕಳೆದ ರಂಜಾನ್ ತಿಂಗಳಲ್ಲಿ ಕುಡಿಯುವ ನೀರು ಸರಬರಾಜು ಆಗದೇ ಇರೋದ್ರಿಂದ ಸದಸ್ಯರಾದ ಭಾಗ್ಯಲಕ್ಷ್ಮಿ ಕರೆಪ್ಪ ಪೂಜಾರಿಯವರು ತಮ್ಮ ಸ್ವಂತ ಹಣದಲ್ಲಿ ತಮ್ಮ ಸ್ವಂತ ಹಣದಲ್ಲಿ ಟ್ಯಾಂಕ್ಗಳ ಮೂಲಕ ಸುಮಾರು ಐವತ್ತಕ್ಕೂ ಹೆಚ್ಚು ಬಾರಿ ನೀರು ತಂದು ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಲ್ಲಿಯ ಸಾರ್ವಜನಿಕರಿಗೆ. ಗ್ರಾಮದ ಎಲ್ಲ ಸಮಸ್ಯೆಗಳಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಅಂತ ಈಗ ಗ್ರಾಮ ಪಂಚಾಯಿತಿಯ ಸದಸ್ಯ ವೀರೇಶ ಸ್ವಾಮಿ, ಗ್ರಾಮದ ಮುಖಂಡರಾದಂಥ ಭೀಮಾಶಂಕರ್ ಮತ್ತು ಇನ್ನಿತರ ಸದಸ್ಯರು ಕೂಡ ಆರೋಪವನ್ನು ಮಾಡಿದ್ದಾರೆ. ಮೂರು ಜನ ಅಭಿವೃದ್ಧಿ ಅಧಿಕಾರಿಗಳು ವರ್ಗಾವಣೆಯಾಗಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ಒಂದು ವರ್ಷದಲ್ಲಿ ಸುಮಾರು ಮೂರು ಜನ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಈ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ, ಈ ಪಂಚಾಯಿತಿಯೇ ನಮಗೆ ಬೇಡ ಅಂತ ಹೇಳಿ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ವರ್ಗಾವಣೆ ಮಾಡಿಕೊಂಡು ಹೋಗಿದ್ದಾರೆ. ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳೇ ಇಲ್ಲದಂಥ ಪರಿಸ್ಥಿತಿ ಇದೀಗ ನಿರ್ಮಾಣವಾಗಿದೆ. ಸಮಸ್ಯೆಗಳ ಬಗ್ಗೆ ದೂರು ಸಲ್ಲಿಸಿದರೂ ಕ್ರಮ ಕೈಗೊಳ್ಳದಂಥ ಅಧಿಕಾರಿಗಳಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಪಂಚಾಯಿತಿ ಸದಸ್ಯರು ತಾಲೂಕಾ ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಅಲ್ಲಿಯ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಇಂಥ ಅಧಿಕಾರಿಗಳ ವಿರುದ್ಧ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ಈ ಸದಸ್ಯರ ಮನವಿಯನ್ನ ಮಾಡ್ತಾ ಇದ್ದಾರೆ, ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಕ್ಯಾಮ್ರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವ್ ರಾಠೋಡ್, ಚಿತ್ತಾಪುರ, AGASTYA TIMES, ಸದಾ ನಿಮ್ಮೊಂದಿಗೆ.
ಹಲಕರ್ಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿ ಡಿ ಅವರು ಒಬ್ಬರು ಒಂದು ಕೆಲಸ ಮಾಡ್ತಾಯಿಲ್ಲ. ನಾವು ಮೆಂಬರ್ಗಳು ಎಷ್ಟು ಹೇಳಿದ್ರು ಒಬ್ಬರು ರೆಸ್ಪಾನ್ಸ್ ತಗೋತಾ ಇಲ್ಲ. ಅಧ್ಯಕ್ಷರು ಫೋನ್ ಮಾಡಿದ್ರೆ ಅವ್ರ ತಂದೆಯರಿಗೆ ಮಾತಾಡಂತಾರೆ. ತಂದೆಯರಿಗೆ ಹಚ್ಚಿದ್ರೆ ಪಿ ಡಿ ಒಗಳು ಬರ್ತಾಯಿಲ್ಲ. ಈಗ ಒಂದು ವರ್ಷ ನಿಂತು ಮೂರ್ನಾಲ್ಕು ಜನ ಪಿ ಡಿ ಒಗಳು ಚೇಂಜ್ ಆಗ್ತಾ ಇದ್ದಾರೆ.
ಯಾಕೆ?
ಒಬ್ಬರು ಒಬ್ಬರು ಪಿ ಡಿ ಒಗಳಿಗೆ ಅಡ್ಜಸ್ಟ್ ಆಗ್ತಾಯಿಲ್ಲ ಅಧ್ಯಕ್ಷರು. ಮತ್ತು ಇದೇ ರೀತಿ ಗ ಊರಾಗೆಲ್ಲ ನಾಲಿಗಳು, ಲೈಟು, ಆಮೇಲೆ ಚರಂಡಿಗಳು ಎಲ್ಲ ರೀತಿ ಪ್ರಾಬ್ಲಮ್ ಆಗ್ಯಾವ. ನೀರಿಂದು ಪೈಪು ಪೈಪ್ಗಳು ಹೊಡೆದು ಒಂದೊಂದು ತಿಂಗಳು, ಬೋರ್ಗಳು ಸುಟ್ಟು ಒಂದೊಂದು ತಿಂಗಳಾದರೂ ಕೂಡ ರೆಸ್ಪಾನ್ಸ್ ಇಲ್ಲ. ಯಾವುದೇ ಮೆಂಬರ್ ಕೆಲಸ ಹೇಳಿರ್ನು ನಾ ಬಂದು ನೋಡ್ತೀನಿ ಅಂತ ಹೇಳ್ತಾರೆ ಅಧ್ಯಕ್ಷರು. ಹೇಳಾರ್ದೆ ನೋಡ್ಲಾರ್ದೆ ಯಾವುದೇ ಕೆಲಸ ಮಾಡಲ್ಲ ಅಂತಾರೆ ಅಧ್ಯಕ್ಷರು ರೀ ರಾಕೇಶ್ ಶಿಂದೆ ಅವರು.
ಯಾರು ಅಧ್ಯಕ್ಷರ ಹೆಸರೇನು ರೀ? ಏ
ಏನೇ ಪ್ರಾಬ್ಲಮ್ ಇದ್ರೂ ಹೇಳ್ತಾರೆ. ಪಿ ಡಿ ಒಗಳಿಗೆ ಭೀ ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಚರಂಡಿ ಕ್ಲೀನ್ ಮಾಡೋರಿಲ್ಲ, ಆಮೇಲೆ ಬ್ಲೀಚಿಂಗ್ ಪೌಡ್ರ್ ಇಲ್ಲ.
ಅಲ್ಲ, ಬಂದು ನೋಡ್ತೀನಿ ಅಂತಾರೆ, ಬಂದು ನೋಡಿ ಬಂದು ನೋಡ್ತೀನಿ ಅಂತಾರೆ, ನೋಡಿ ಕೆಲಸ ಮಾಡ್ತಾರೆ ಇಲ್ಲ ರೀ?
ಬಂದು ನೋಡ್ತೀನಿ ಅಂತಾರೆ, ಬರಂಗೇ ಇಲ್ಲ ರೀ ಊರಿಗೆ. ಅವ್ರು ಗುಲ್ಬರ್ನಾಗ ಇರ್ತಾರೆ, ಇಲ್ಲಿ ಯಾರು ಬಂದು ನೋಡೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ ರೀ. ಈಗ ಹದಿನೈದು ಇಪ್ಪತ್ತು ದಿವಸ ಆಯಿತು ಪಿ ಡಿ ಅವ್ರು ನಾವು ರಾಜೀನಾಮೆ ಕೊಟ್ಟಿವಿ ಅಂತ ಹೇಳ್ತಾರೆ. ನಾವು ಸ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಸ್ಕೊತಿದ್ದೀವಿ ಅಂತ ಹೇಳ್ತಾರೆ. ಅವ್ರನ್ನೂ ಬರ್ಲಾಕ ರೆಡಿ ಇಲ್ಲ, ಸ್ವಿಚ್ ಆಫ್ ಮಾಡಿದ್ದಾರೆ. ಅವ್ರು ಬರ್ತಾರೆ. ಬ್ಲೀಚಿಂಗ್ ಪೌಡ್ರ್ ಇಲ್ಲ, ಯಾರಾದ್ರೂ ಸತ್ರೂ ಬ್ಲೀಚಿಂಗ್ ಪೌಡ್ರ್ ಹಾಕಪ್ಲೇ ಇಲ್ಲ, ಆ ಸಿಸ್ಟಮ್ ಆಗಿದೆ.
ಎಲ್ಲ ಕಡೆ ಡೊಂಗು ಆಗ್ಲಾತ್ತದ. ನಮ್ಮ ಊರಲ್ಲಿ ಸ್ವಚ್ಛತೆ ಪೂರಾ ಹದಗೆಟ್ಟು ಹೋಗ್ಯದ. ಊರೆಲ್ಲ ಸರ್ವೆ ಮಾಡಿ ನೋಡಿದ್ರು ಕೂಡ ಜನರಿಗೆ ಕೇಳಿರ್ ಭೀ ಎಲ್ಲಿ ನಾಲಿಗೆ ಕ್ಲೀನ್ ಇಲ್ಲ, ಲೈಟ್ ಇಲ್ಲ, ಭಾಳಷ್ಟು ಪ್ರಾಬ್ಲಮ್ ಆಗ್ಲಾತ್ತದ. ಉದ್ಯೋಗ ಖಾತ್ರಿ ಯೋಜನೆದಾಗ ಎರಡು ವರ್ಷ ಎರಡು ತಿಂಗಳ ಇದು ಮಾಡಿದ್ರು ಕೂಡ ಬಂದು ಒಂದು ವರ್ಕ್ ಮಾಡಿಲ್ಲ. ಜನರಿಗೆ ಕೆಲಸ ಕೊಡ್ತಿಲ್ಲ, ಏನಿಲ್ಲ, ಪೂರಾ ಕೇರ್ಲೆಸ್ ಆಗಿದೆ ನಮ್ಮೂರು. ಆಮೇಲೆ ಒಂದು ಮೀಟಿಂಗ್ ಇಲ್ಲ, ಇನ್ನೂ ಒಂದು ವರ್ಷ ಆಯ್ತು, ಈಗ ಇನ್ನೂವರೆಗೂ ಒಂದು ಮೀಟಿಂಗ್ ಮಾಡ್ತಾಯಿಲ್ಲ. ಏನು ಹೇಳಿದ್ರು ಕೂಡ ಜನರು ಫೋನ್ ಮಾಡಿ ಅಧ್ಯಕ್ಷರಿಗೆ ಹೇಳ್ರು ಕೂಡ ನಿಮ್ಮ ವಾರ್ಡ್ ಮೆಂಬರ್ಗಳು ಏನು ಮಾಡ್ಲತ್ತಾರ ಅವ್ರಿಗೆ ಹೇಳ್ರಿ, ಅವ್ರು ಮಾಡ್ತಾರೆ ಕೆಲಸಗಳು ಅಂತ ಹೇಳ್ತಾರೆ.
ರುಚಿ ಕೊಡು, ರುಚಿ ಬಂದಾವ.
ನಾವು ಕೂಡ ನಾವು ಕೂಡ ಹಾಕಿ ಮಾಡಿದ್ದೀವಿ ಪೈಪ್ಗಳು ಅವು ವೆಲ್ಡಿಂಗು ಏನಿದ್ರು ಸಣ್ಣ ಪುಟ್ಟ ಕೆಲಸಗಳು ಎಲ್ಲ ಮೆಂಬರ್ಗಳು ಸ್ವಂತ ಖರ್ಚು ಮಾಡಿ ಮಾಡ್ತಿದ್ದಾರೆ. ಒಂದಿಷ್ಟು ಜನ ಕೈಲಿ ಪ ಚಂದ ಪಟ್ಟಿ ಎತ್ತಿ ವೆಲ್ಡಿಂಗ್ ಮಾಡಿಸ್ಕೊಂಡಿದ್ದಾರೆ. ಇವೆಲ್ಲ ಹೇಳಿ ಭಾಳಷ್ಟು ತೊಂದರೆ ಆಗಿದೆ ಪಿ ಡಿ ಒ ಮತ್ತು ಅಧ್ಯಕ್ಷರನಿಂತಂದ್ರೆ ಭಾಳ ತೊಂದರೆ ಆಗ್ತದೆ.
ನಿಮ್ಮ ಹೆಸರು?
ಅದು ಭೀಮಂದು ಹೇಳು, ಭೀಮಂದು.
ವೀರೇಶ್ ಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯರು.
ಮಾದರಿ ಗ್ರಾಮ ಮಾಡ್ತೀನಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ರಿ. ಮಾದರಿ ಗ್ರಾಮ ಅಲ್ಲ, ಊರು ಎಷ್ಟು ಹದಗೆಟ್ಟದಂದ್ರೆ ಅದ್ರ ಬಗ್ಗೆ ಸ್ವಲ್ಪನೂ ಕಾಳಜಿ ಮಾಡ್ತಾ ಇಲ್ಲ. ನಾಲಿಗಳಂತೂ ನಾಲಿ ನೀರಂತೂ ರೋಡಿನ ಮೇಲೆ ಬಂದು ಜನಗಳು ಬಿದ್ದು ಹೋಗುವಂಥ ಪರಿಸ್ಥಿತಿ ಬಂದು ಆಲ್ರೆಡಿ ನಾಲ್ಕೈದು ಜನ ಬಿದ್ದು ಹೋಗ್ಯಾರ. ಅದು ಅವ್ರ ಗಮನಕ್ಕೆ ತಂದ್ರೆ ಅದನ್ನು ಮಾಡ್ತಾ ಇಲ್ಲ. ಮತ್ತು ಎಲ್ಲಿ ಅಂತಂದ್ರೆ ತಿಪ್ಪಿದಾಗ ಅಲ್ಲಿ ಪೈಪ್ ಹೊಡೆದವು, ಅವು ಮಾಡ್ಬೇಕಂದ್ರೆ ಅವ ಪಿ- ಇದು ಇನ್ಚಾರ್ಜ್ ಯು ಸರ್ ಅವ್ರು ಬಂದಿರು, ಅವ್ರನ್ನು ಬಂದು ನೋಡಿದರು. ಊರೆಲ್ಲ ರೌಂಡ್ ಹೊಡೆದು ಎಲ್ಲ ನಾವು ಮಾಡ್ತೇವೆ ನೋಡಿದ್ರೆ ಅಷ್ಟೇ ನೆಪ ಮಾತ್ರ, ಕೆಲಸ ಅಂತೂ ಏನೂ ಆಗಲಿಲ್ಲ. ನಾ ಹೇಳಿದೆ ಏನು ರೀ ಸರ್, ಮತ್ತು ಪಿ ಡಿ ಒಗೆ ಹೇಳಿದೆ ಆಯ್ತು ರೀ ಮಾಡಮ್ರಿ ಅಂತಂದ್ರೆ ಅದು ಕೆಲಸನೇ ಮಾಡಿಲ್ಲ. ಅಂಥ ತಿಪ್ಪೆಗೆ ಹೆಂಡಿ ರಾಡಿ ನೀರೇ ಅವೇ ನೀರು ಊರು ಜನರಿಗೆ ಕುಡಿಯೋ ನೀರಿಗೆ ಸಪ್ಲೈ ಆಗ್ಲತ್ತಾವ. ಅದು ಮೂರು ತಿಂಗಳಾದ್ಮೇಲೆ ಮಾಡ್ಯಾರ. ಅಂದ್ರೂ ಇನ್ನೂ ನಾಲ್ಕೈದು ಪೈಪ್ಗಳು ಮೇನ್ ಪೈಪ್ಗಳು ಊರಿನ ಜನ ಕುಡಿಯೋ ನೀರಿನ ಪೈಪ್ಗಳು ಏನವಲ್ಲ ಆಲ್ರೆಡಿ ಲೀಕೇಜ್ ಅವ್ರಿ, ಹೊಡೆದು ಆಲ್ರೆಡಿ ನೀರು ಕುಡಿಲತ್ತಾವ. ಇಲ್ಲೇ ಮೇನ್ ಲೈನ್ದಾಗ ಅದ. ಅದು ಯಾರು ಇನ್ನೂ ತನ ಅಧ್ಯಕ್ಷರಿಗೆ ಹೇಳಿವಿ, ಪಿ ಡಿ ಒಗೆ ಹೇಳಿವಿ, ಮಾಡ್ತಾ ಇಲ್ಲ. ಮತ್ತು ಅದು ಇನ್ನೊಂದು, ಈಗ ಮಳೆಗಾಲ ಬಂದು ಮಳೆಗಾಲ ಸ್ಟಾರ್ಟ್ ಆಗ್ಯದ, ಆಲ್ರೆಡಿ ಡೆಂಗು ಅಟ್ಯಾಕ್ ಆಗ್ಲಕತ್ತದ. ಆಲ್ರೆಡಿ ಇನ್ನೂ ತನ ಬ್ಲೀಚಿಂಗ್ ಪೌಡ್ರ್ ನಮ್ಮ ಪಂಚಾಯತಿಗೆ ತಂದಿಲ್ಲ. ತಂದ್ಗೆ ಬ್ಲೀಚಿಂಗ್ ಪೌಡ್ರ್ ಎಲ್ಲಿ ಬಂತಲ್ಲಿ ನಾಲಿಗಳಿಗೆ ಕ್ಲೀನ್ ಮಾಡಿ ಹಾಕಬೇಕಲ್ಲ, ಅದನ್ನು ಹಾಕಿಲ್ಲ. ಅಧ್ಯಕ್ಷರಿಗೆ ಹೇಳಿದ್ರೆ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡಲಾಗ್ಯಾರ, ಬರಲಾಗ್ಯಾರ. ಊರಿಗೆ ಒಂದು ಕೆಲಸಗಳು ಆಗ್ತಾ ಇಲ್ಲ.
ಬಿಲ್ ಕಲೆಕ್ಟ್ರಿಗೆ ಹೇಳಿ
ಆ, ಎಲ್ಲಿ ಈಗ ರಾತ್ರಿ ಟೈಮಿಗೆ ಯಾವ ಅಂತಂದ್ರೆ ಹಾವುಗಳು ಅವು ಸೇರ್ತಾವೆ, ಎಲ್ಲೇ ಲ್ಯಾಟ್ರಿನ್ ಓದ್ತಿರ್ತಾರೆ ಜನಗಳು, ಅಂತಲ್ಲಿ ಬಲ್ಪ್ಗಳಿಲ್ಲ, ಅವು ಬಲ್ಪ್ ಹಾಕೋ ವ್ಯವಸ್ಥೆನೂ ಮಾಡಲಾಗ್ಯಾರ. ಹಿಂಗಾಗಿ ನಮ್ಮೂರು ಅದು
ಕಸದ ಗಾಡಿ ಹೇಳಿರ್ನು ಪೆಟ್ರೋಲ್ ಇಲ್ಲ ಅಂತಾರೆ, ಪೆಟ್ರೋಲ್ ದುಡ್ಡು ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಏನಾದ್ರೆ ಯಾರು ಅಧ್ಯಕ್ಷನ ಪರ್ಮಿಷನ್ ಇಲ್ಲಾರ್ದೆ ಒಂದು ರೂಪಾಯಿನೂ ಖರ್ಚು ಮಾಡಪ್ಲೇ ಇಲ್ಲ, ಅವ್ರಿಗೂ ಅಧಿಕಾರ ಕೊಡ್ತಾ ಇಲ್ಲ. ಸಣ್ಣ ಪುಟ್ಟ ಕೆಲ್ಸಕ್ಕೂ ಅವರು ವರ್ಕೌಟ್ ಮಾಡೇ ಇಲ್ಲ ಒಟ್ಟು.
ಹ್ಞೂ ಕಸದ ಗಾಡಿದು ಏನಂದ್ರಿ?
ಕಸದ ಗಾಡಿ ಖರಾಬಾಗಿ ನಿಂತು ಆರು ತಿಂಗಳಾಯ್ತು ರೀ.
ಖರಾಬ್ ಅಲ್ರಿ, ಪೆಟ್ರೋಲ್ ಇಲ್ಲ ಅಂತರು.
ಅವ್ರಿಗೆ ಪೆಟ್ರೋಲ್ ಇಲ್ಲ ಅಂತ್ರಿ.
ಪೆಟ್ರೋಲ್.
ನಾವೇನಾದ್ರೂ ಮೆಂಬರ್ಗಳು ಹೇಳಿದ್ರೆ ಪೆಟ್ರೋಲ್ಗೆ ರೊಕ್ಕ ಕೊಟ್ಟು ಗಾಡಿ ಕಳಿಸ್ಬೇಕು, ಇಲ್ಲ ಯಾರ ಮನೆ ಮೇಲೆ ಸತ್ತಿರ ಸತ್ತವರೇ ದುಡ್ಡು ಕೊಟ್ಟು ಕಳ್ಸ್ಕೋಬೇಕು.
ಪಂಚಾಯತಿ ದುಡ್ಡಿಲ್ಲ ಅಂತ ಹೇಳ್ತಾರೆ.
ಕಸದ ಗಾಡಿ ಕಂಟಿ ಆಗಿದಾವ, ರುದ್ರಭೂಮಿಗೆ ಹೋಗ್ಲಕ್ಕ ಜಾ ದಾರಿ ಇಲ್ಲ ಅಂತಂದ್ರೆ ಅಲ್ಲಿ ಕಡಿಬೇಕಾದ್ರೆ ಯಾರು ಸೈತಾರ ಅವರೇ ಪಾಂಚ್ ಸಾವಿರ ರೂಪಾಯಿ ಖರ್ಚು ಮಾಡಿ ಆ ಕಂಟಿ ಕಟ್ಸ್ಬೇಕು. ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟೊಂದು ಇದಾವೆ ಭಾಳ.